ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯಲ್ಲಿ ನಾಲ್ಕನೇ ಪದ್ಯ. ಅಕ್ಷರೇಡ್ಯನು ಬ್ರಹ್ಮ ಬ್ರಹ್ಮವಾಯುತ್ರಕ್ಷಸುರಪಥುರಾಸುರರೊಳಗಧ್ಯಕ್ಷನಾಗಿದ್ದೆಲ್ಲರಳು ವ್ಯಾಪಾರ ಮಾಡುತಿಹ. ಅಕ್ಷಯನು ಸತ್ತ ಸತ್ವಾತ್ಮಕ ಪರಾಪೇಕ್ಷೆಯಿಲ್ಲದೆ ಸರ್ವರೊಳಗೆ ವಿಲಕ್ಷಣನು ತಾನಾಗಿ ಲೋಕವ ರಕ್ಷಿಸುತ್ತಲಿಪ್ಪ. ಅಕ್ಷರೇಢ್ಯನು ಅಕ್ಷರ ಪುರುಷಳು ನಾಶ ಅಂದರೆ ನಾಶರಹಿತಳಾಗಿರುವಂತಹ ನಿತ್ಯಾವಿಯೋಗಿನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯಿಂದ ಸ್ತುತ್ಯನಾಗಿರುವಂತಹ ಅವಳಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬ್ರಹ್ಮವಾಯುತ್ರಕ್ಷ ಬ್ರಹ್ಮದೇವರು, ವಾಯುದೇವರು, ಚತುರ್ಮುಖ ಬ್ರಹ್ಮದೇವರು ಮತ್ತು ವಾಯುದೇವರು, ಭಾರತೀ ರಮಣನಾಗಿರುವಂತಹ ಮುಖ್ಯ ಪ್ರಾಣದೇವರು, ತ್ರಕ್ಷ ಅಂದರೆ ರುದ್ರದೇವರು, ಸುರಪ ಅಂದರೆ ಇಂದ್ರದೇವರೇ ಮೊದಲಾಗಿರುವಂತಹ, ಸುರ ಅಂದರೆ ದೇವತೆಗಳಲ್ಲಿ, ಅಸುರರು ಅಂದರೆ ಕಲ್ಯಾದಿ ದೈತ್ಯರಲ್ಲಿಯೂ ಅಧ್ಯಕ್ಷನಾಗಿದ್ದೆಲ್ಲರೊಳಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಇಂದ್ರಿಯಪತಿ ಅಥವಾ ಇಂದ್ರಿಯಗಳಿಗೆ ಅಥವಾ ವ್ಯವಹಾರ ವಿಷಯದಲ್ಲಿ ಉಚ್ಚನಾಗಿ ವ್ಯಾಪ್ತನಾಗಿ ಪರಮಾತ್ಮ ಅಧಿಕಾರಿಯಾಗಿದ್ದಾನೆ, ಅಧ್ಯಕ್ಷನಾಗಿದ್ದಾನೆ, ಎಲ್ಲರಲ್ಲಿಯೂ ನಿಯಾ ನಿಯಾಮಕನಾಗಿದ್ದಾನೆ. ಎಲ್ಲರೊಳು ಅಂತ ಹೇಳ್ತಾ ಇದ್ದಾರೆ. ದೇವತೆಗಳಲ್ಲೂ ಅವನೇ ಇದ್ದಾನೆ, ಅಸುರರೊಳಗೂ ಇದ್ದು ವ್ಯಾಪಾರ ಮಾಡುತ್ತಿಹ ಅವರವರ ಯೋಗ್ಯತೆಗನುಸಾರವಾಗಿ ಅವರಿಂದ ಸುಕರ್ಮಗಳನ್ನು ಕುಕರ್ಮಗಳನ್ನು ಮಾಡಿಸ್ತಾರೆ. ಅಕ್ಷಯ ಅನಂತ ಗಣನೆಯಿಲ್ಲದ ನಾಶರಹಿತನಾಗಿರುವಂತಹ ಸುಸತ್ವಾತ್ಮಕ ಬಲಜ್ಞಾನಾದಿಗಳಿಂದ ಕೂಡಿದ ಸಚ್ಚಿದಾನಂದಾತ್ಮಕನಾಗಿರುವಂತಹ ಪರಮಾತ್ಮ ಪರಾಪೇಕ್ಷೆಯಿಲ್ಲದೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಯಾ ಯಾರ ಸಹಾಯದ ಅಪೇಕ್ಷೆ ಇಲ್ಲದೆ ಸರ್ವರೊಳಗೆ ಎಲ್ಲ ಜೀವ ಜಡಗಳಲ್ಲಿಯೂ ಇದ್ದು ಅವುಗಳಿಂದ ವಿಲಕ್ಷಣನಾಗಿದ್ದಾನೆ. ತಾನಾಗಿ ಅಂದರೆ ಭಿನ್ ಭಿನ್ನನಾಗಿ ಅಂದರೆ ಜೀವ ಜಡಗಳಿಂದ ವಿಲಕ್ಷಣನಾಗಿ ಭಿನ್ನನಾಗಿ ಸ್ವತಃ ಲೋಕವ ಹದಿನಾಲ್ಕು ಲೋಕಗಳನ್ನು ಮತ್ತು ಸಕಲ ಬ್ರಹ್ಮಾಂಡ ಒಳಗೆ ಹೊರಗೆ ಇರುವಂತಹ ಬ್ರಹ್ಮಾಂಡದ ಒಳಗೆ ಹೊರಗೆ ಇರುವಂತಹ ಜೀವರನ್ನು ರಕ್ಷಿಸುತ್ತಲೇ ಪಾಲನೆ ಮಾಡ್ತಾ ಇದ್ದಾನೆ.
ಅಂದರಿದ ಪರಮಾತ್ಮ ಮಹಾನುಭಾವ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಈ ಎಲ್ಲ ವ್ಯಾಪಾರಗಳನ್ನು ಎಲ್ಲರ ದೇಹದಲ್ಲಿದ್ದು ಅವನೇ ಮಾಡಿಸ್ತಾ ಇದ್ದಾನೆ. ಶ್ರೀ ಸರಸ್ವತಿ ಭಾರತಿ ಗಿರಿಜ ಗಿರಿಜಾ ಶಚಿರತಿರೋಹಿಣಿ ಸಂಜ್ಞಾಶತ ಸುರೂಪಾದ್ಯಖಿಲ ಶ್ರೇಯರುಳು ಸ್ತ್ರೀರೂಪ ವಾಸವಾಗಿದ್ದೆಲ್ಲರಿಗೆ ವಿಶ್ವಾಸ ತನ್ನಲ್ಲಿ ಕೊಡುತ್ತವರಭಿಲಾಷೆಗಳ ಪೂರೈಸುತ್ತಿಪ್ಪನು ಯೋಗ್ಯತೆಗಳನರಿತು. ಶ್ರೀ ಎಂದೇ ಸಂಪತ್ತಿಗೆ ಕಾರಣಳಾಗಿರುವಂತಹ ಮಹಾಲಕ್ಷ್ಮೀ ದೇವಿ, ಸರಸ್ವತಿ ಬ್ರಹ್ಮಪತ್ನಿಯಾಗಿರುವಂತಹ ಸರಸ್ವತಿ ದೇವಿ, ಭಾರತಿ ಪರಮಾತ್ಮನಲ್ಲಿ ಬಹು ಪ್ರಕಾಶಮಾನ ರತಿಭಕ್ತಿಯುಳ್ಳಂತಹ ವಾಯುಪತ್ನಿ ಭಾರತೀ ದೇವಿ, ಗಿರಿಜಾ ಗಿರಿರಾಜನ ಪುತ್ರಿಯಾಗಿರುವಂತಹ ಪಾರ್ವತೀದೇವಿ, ಶಚಿ ಇಂದ್ರನ ಪತ್ನಿಯಾಗಿರುವಂತಹ ಶಚಿದೇವಿ, ರತಿ ಕಾಮನ ಪತ್ನಿಯಾಗಿರುವಂತಹ ರತಿದೇವಿ, ರೋಹಿಣಿ ಚಂದ್ರನ ಪತ್ನಿಯಾಗಿರುವಂತಹ ರೋಹಿಣಿ ದೇವಿಯಲ್ಲಿ, ಸಂಜ್ಞಾ ವಿವಸ್ವಾನ್ ನಾಮಕ ಸೂರ್ಯನ ಪತ್ನಿಯಾಗಿರುವಂತಹ ಸಂಜ್ಞಾದೇವಿಯಲ್ಲಿ, ಶತರೂಪ ಶತ ದಕ್ಷ ಪರೇಶ್ವರನ ಪತ್ನಿಯಾಗಿರುವಂತಹ ಶತರೂಪದಲ್ಲಿ ಅಖಿಲ ಸ್ತ್ರೀಯರಳು ಮೊದಲಾದ ಎಲ್ಲ ಸ್ತ್ರೀಯರಲ್ಲಿ ಸ್ತ್ರೀ ರೂಪದಿಂದ ಮಹಾಲಕ್ಷ್ಮೀ ದೇವಿ ಇದ್ದು ಎಲ್ಲರಿಗೆ ಮಹಾಲಕ್ಷ್ಮೀ ದೇವಿಯು ಮೊದಲು ಪರಮಾತ್ಮ ಸ್ತ್ರೀ ರೂಪದಿಂದ ಇದ್ದು ಎಲ್ಲ ಸ್ತ್ರೀಯರಿಗೆ ವಿಶ್ವಾಸ ತನ್ನಲ್ಲಿ ಕೊಡ್ತಾನೆ, ಬಿಂಬರೂಪನಾಗಿ ಪ್ರೇರಣೆ ಮಾಡ್ತಾನೆ. ಪರಮಾತ್ಮನೊಬ್ಬನೇ ಸರ್ವತಂತ್ರ ಸ್ವತಂತ್ರ ಕರ್ತ, ನಮ್ಮೆಲ್ಲರಿಗೂ ಪ್ರೇರಕನೂ ಅವನೇ ಆಗಿದ್ದಾನೆ. ಸರ್ವರಿಗೆ ಪ್ರೇರಕನಾಗಿರುವನೆಂಬ ವಿಶ್ವಾಸ ಅಂದರೆ ನಂಬಿಕೆ ದಾರ್ಢ್ಯವನ್ನು ಕೊಡುತ್ತಾ ಅಭಿಲಾಷೆಗಳನ್ನು ಪೂರ್ಣ ಪೂರ್ಣ ಪೂರ್ಣಿಮಾ ಪೂರ್ತಿ ಮಾಡುವವನು ಅವನೇ. ಯೋಗ್ಯತೆಗಳರಿತು ಅವರವರ ಸ್ವ ಸ್ವರೂಪ ಜೀವ ಯೋಗ್ಯತೆಯ ಅನುಸಾರವಾಗಿ ಅವರವರ ಇಚ್ಛೆಯನ್ನು ಪೂರ್ತಿ ಮಾಡ್ತಾನೆ. ನೋಡ್ರಿ ಪರಮಾತ್ಮನ ಮಹಿಮೆ ಎಷ್ಟಿದೆ. ಸ್ತ್ರೀಯರಲ್ಲಿ ಸ್ತ್ರೀ ರೂಪದಿಂದ ಇರ್ತಾನೆ. ಗರುಡ ಪುರಾಣದಲ್ಲಿ ಪರಮಾತ್ಮ ತಾನೇ ಹೇಳಿದ್ದಾನೆ, ಗರುಡ ಪರಮಾತ್ಮನಿಗೆ ಸ್ತ್ರೀ ರೂಪ ಇಲ್ಲದೇ ಇದ್ದರೆ ಅವನು ಸ್ತ್ರೀಯರ ಬಿಂಬ ಹೆಂಗಾಗ್ತಾನಪ್ಪ? ಸ್ತ್ರೀಯರ ಬಿಂಬರೂಪನಾಗದಿದ್ದರೆ ಗರುಡ ಸ್ತ್ರೀಯರು ಹರಿಯ ಪ್ರತಿಬಿಂಬ ಹೆಂಗಾಗ್ತಾರಪ್ಪ? ಆದ್ದರಿಂದ ಪರಮಾತ್ಮನಿಗೆ ಸ್ತ್ರೀ ರೂಪವನ್ನು ಸ್ತ್ರೀಯರಲ್ಲಿ ವಾಸ್ತವ ಮತ್ತು ಸ್ವರೂಪಭೂತವಾದಂಥ ಚಿಂತನೆ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಪಂ ಪರಮಾತ್ಮನಿಗೆ ಸ್ತ್ರೀ ರೂಪದಂತೆ ನಪುಂಸಕ ರೂಪ ಇದೆ ಅಂತ ಸರ್ವಥಾ ಚಿಂತನೆ ಮಾಡಬಾರ್ದು.
ಮಹಾ ದೋಷಪೂರ್ವಕವಾಗತ್ತೆ, ಪಾಪ ಬರುತ್ತೆ. ಅದನ್ನು ಸರಿಯಾಗಿ ತಿಳ್ಕೊಳ್ರಿ ಅಂತ ಹೇಳ್ತಾ ಇರ್ತಾರೆ. ಕೋಲು ಕುದುರೆಯ ಮಾಡಿ ಆಡುವ ಬಾಲಕರ ತೆರೆದಂತೆ ಲಕ್ಷ್ಮೀ ಲೋಲ ಸ್ವಾತಂತ್ರ್ಯ ಗುಣವ ಬ್ರಹ್ಮಾದ್ಯರೊಳಗಿಟ್ಟು ಲೀಲೆಗೈವನು ತನ್ನವರಿಗನುಕೂಲನಾಗಿದ್ದೆಲ್ಲ ಕಾಲದಿ ಕೂಳರಿಗೆ ಪ್ರತಿಕೂಲನಾಗಿಹ ಪ್ರಕಟನಾಗದಲೇ. ಕೋಲು ಕುದುರೆಯ ಮಾಡಿ ಆಡುವ ಬಾಲಕನ ತೆರೆದಂತೆ ಅಂತ ಹೇಳ್ತಾರೆ. ಸಣ್ಣ ಮಕ್ಕಳು ಕೋಲನ್ನೇ ಹಿಡಿದುಕೊಂಡು, ಬಟ್ಟೆ ಒಣಗಾಗುವಂಥ ಕೋಲಿರುತ್ತೆ ನೋಡ್ರಿ, ಆ ಕೋಲನ್ನೇ ಸಣ್ಣ ಮಕ್ಕಳು ಹಿಡ್ಕೊಂಡು ಅದನ್ನು ಇಟ್ಕೊಂಡು ತಮ್ಮ ಕೈಯಲ್ಲಿ ಕೋಲಿನಂತೆ ಕುದುರೆಯಂತೆ ಅದರ ಮೇಲೆ ನಡ್ಕೊಂಡು ಹೋಗೋರಂಗೆ ಮಾಡ್ತಾರೆ. ಅವರಿಗೆ ಅದು ಕೋಲಿಲ್ಲ, ನಿರ್ಜೀವವಾದ ಕೋಲಲ್ಲ, ಅವರಿಗೆ ಅದು ಕುದುರೆಯಂತೆ ಇರುತ್ತೆ. ಆ ಹೇಗೆ ಆ ನಿರ್ಜೀವವಾದ ಬಡಿಗೆಯನ್ನು ಆ ಕೂಸು ಬಡಿಯುತ್ತಾ ಓಡಾಡಿ ಆ ಕೋಲನ್ನು ತಿರುಗಾಡಿಸುವಂತೆ ಕೋಲಿನಂತೆ ಜಡಸದೃಶರಾಗಿರುವಂತಹ ಜೀವರೆಲ್ಲರನ್ನು ಪರಮಾತ್ಮ ಆಟ ಆಡಿಸ್ತಾನಂತೆ. ನಮ್ಮಿಂದ ಏನು ಪ್ರಯೋಜನ ಇಲ್ಲ, ನಮ್ಮಿಂದ ಏನನ್ನು ಬಯಸೋದಿಲ್ಲ ಅವನು, ನಮ್ಮ ಮೇಲೆ ಉಪಕಾರ ಮಾಡ್ತಾ ಇದ್ದಾನೆ. ಶ್ರೀಲೋಲ, ಶ್ರೀಲಕ್ಷ್ಮೀ ಲೋಲ ಅಂತ ಇದ್ದಾರೆ. ಮಹಾಲಕ್ಷ್ಮೀ ದೇವಿಗೆ ಅನಂತ ಸುಖವನ್ನು ಕೊಡುವಂತಹ ನಿರಪೇಕ್ಷನಾಗಿರುವಂತಹ ಪರಮಾತ್ಮ ಜೀವರುಗಳ ಉದ್ಧಾರಕ್ಕೋಸ್ಕರ ಸ್ವಾತಂತ್ರ್ಯ ಗುಣವ ಸ್ವಾಂಶ ಕಲೆಗಳನ್ನು ಬ್ರಹ್ಮಾದ್ಯರೊಳಗಿಟ್ಟು, ಬ್ರಹ್ಮಾದಿ ದೇವಗಳಲ್ಲಿಟ್ಟು, ಅಂದರೆ ತಾನೇ ಅಂತರಾತ್ಮಕ ಬಿಂಬನಾಗಿರುವಂತಹ ಪರಮಾತ್ಮ ಜೀವನ ಸ್ವರೂಪದಂತೆ ಆತ್ಮನಾಮಕ ತಾನಾಗಿ ತನ್ನ ಆತ್ಮರೂಪವಾಗಿರುವಂತಹ ಸ್ವಾತಂತ್ರ್ಯ ಗುಣವನ್ನಿಟ್ಟು ಲೀಲೆಗೈವನು. ಸೃಷ್ಟಿ ಸೃಷ್ಟಿಯಾದಿ ಕಾಲದಲ್ಲಿಯೂ ಮುಕ್ತಿಯಲ್ಲಿಯೂ ಸಹ ಸ್ವವ್ಯಾಪಾರದಿಂದ ಈ ಚೇತನರ ವ್ಯಾಪಾರ ನಡೆಸ್ತಾನೆ. ಎಲ್ಲ ಕಾಲದಲ್ಲಿ ತನ್ನವರಿಗೆ ಅನುಕೂಲನಾಗಿದ್ದಾನೆ. ಸೃಷ್ಟಿ ಸ್ಥಿತಿ ಲಯ ಅಲ್ಲದೆ ಮುಕ್ತಿಯಲ್ಲಿಯೂ ಸಹ ತನ್ನ ಭಕ್ತರಾಗಿರುವಂತಹ ಮುಕ್ತಿಯೋಗ್ಯರಿಗೆ ತನ್ನ ಸ್ವಾಪರೋಕ್ಷದಿಂದ ಆನಂದವನ್ನು ಕೊಡ್ತಾನೆ. ಇದೇ ಅನುಕೂಲ ಆಗಿರುತ್ತೆ. ಕೂಳರಿಗೆ, ದುಷ್ಟರಾಗಿರುವಂತಹ ದೈತ್ಯರಿಗೆ, ತಮೋಯೋಗ್ಯರಿಗೆ ಪ್ರಕಟನಾಗದಲೇ, ಅವರಿಗೆ ಕಾಣಿಸಿಕೊಳ್ಳದೆ ಪ್ರತಿಕೂಲನಾಗಿ ದೈತ್ಯಾದಿಗಳಿಗೆ ತನ್ನ ನಿಜ ಸ್ವರೂಪವನ್ನು ತೋರಿಸದೆ ಅವರಿಗೆ ಘೋರ ಕಾಡು ಉರಿಯಂತೆ ತೋರುತ್ತಾ ದುಃಖವನ್ನು ಕೊಡ್ತಾನೆ.
ಚತುರ್ಮುಖ ಬ್ರಹ್ಮನನ್ನು, ಪ್ರಾಣದೇವರನ್ನು, ಉಳಿದ ತತ್ವದೇವ ತತ್ವಾಭಿಮಾನಿ ದೇವತೆಗಳನ್ನು ದೇಹದಲ್ಲಿ ಪರಮಾತ್ಮ ಇಟ್ಟಿದ್ದಾನೆ. ಅವರ ಅಂತರ್ಗತನಾಗಿ ತಾನಿದ್ದು ಎಲ್ಲ ಮಾಡ್ತಾನೆ. ಕಲ್ಯಾದಿ ದೈತ್ಯರಿಗೂ ದೇಹದಲ್ಲಿ ಇಟ್ಟಿದ್ದಾನೆ, ತಮೋ ಜೀವಿಗಳಿಗೆ ಇದು ಮಾಡಲಿ ಅಂತ. ಆದರೆ ಅವರಿಗೆ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯ ಎಲ್ಲ ಅವರಲ್ಲಿ ಇದ್ದುಕೊಂಡು ಆಯಾ ಜೀವಿಗಳ ಯೋಗ್ಯತೆಗನುಸಾರವಾಗಿ ಮಾಡ್ತಾನೆ. ಅದಕ್ಕೆ ಕೋಲು ಕುದುರೆಯ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೌಪರ್ಣಿ ವರವಹನ ನಾನಾ ರೂಪನಾಮದೆ ಕರೆಸುತ್ತವರ ಸಮೀಪದಲ್ಲಿದ್ದಖಿಳ ವ್ಯಾಪಾರಗಳ ಮಾಡುವನು. ಪಾಪ ಪುಣ್ಯಗಳೆರಡು ಅವರ ರೂಪಗಳನ್ನು ಸರಿಸಿ ಉಣಿಪ ಪರೋಪಕಾರಿ ಪರೇಶ ಪೂರ್ಣ ಆನಂದ ಜ್ಞಾನಘನ. ಸೌಪರ್ಣಿ ವರವಾಹನ, ಸೌಪರ್ಣಿ ದೇವಿಗೆ ಪತಿಯಾಗಿರುವಂತಹ ಗರುಡ ವಾಹನನಾಗಿರುವಂತಹ ಪರಮಾತ್ಮ ನಾನಾ ರೂಪನಾಮದಿ ಅಂತ ಹೇಳ್ತಾರೆ. ಶ್ರೀಕೃಷ್ಣ, ಶ್ರೀರಾಮ ಇತ್ಯಾದಿ ಅನೇಕ ಹೆಸರಿನಿಂದ ಕರೆಸಿಕೊಳ್ಳುತ್ತಾ, ಅನೇಕ ರೂಪ ರೂಪಗಳಿಂದ ಅನೇಕ ನಾಮಗಳಿಂದ ಕರೆಸಿಕೊಳ್ಳುತ್ತಾ ಅವರ ಸಮೀಪದಲ್ಲಿದ್ದು ಅಖಿಲ ವ್ಯಾಪಾರಗಳ ಮಾಡೋನು. ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ, ಎಲ್ಲ ಕಡೆಗೂ ಇದ್ದು, ಒಳಗೆ ಬಿಂಬರೂಪನಾಗಿದ್ದು, ಹೊರಗೆ ಇದ್ದು, ತಾನೇ ಪ್ರೇರಿಸಿ ಪ್ರೇರಣಾಗಿದ್ದು ಜೀವರ ಅವರ ಸ್ವಕರ್ಮಗಳನ್ನು, ಒಳ್ಳೆಯ ಕರ್ಮಗಳಿರಲಿ ಕುಕರ್ಮಗಳಲ್ಲಿ ತಾನೇ ಸ್ವತಂತ್ರನಾಗಿದ್ದು ಅವರಿಂದ ಮಾಡಿಸ್ತಾನೆ. ಅಲ್ಲದೆ ಆಯಾ ಜೀವರುಗಳ ಸ್ವರೂಪಗಳನುಸರಿಸಿ ಅಂತ ಹೇಳ್ತಾ ಇದ್ದಾರೆ. ಸತ್ವ ರಜೋ ತಮೋ ಜೀವರ ಸ್ವರೂಪಕ್ಕೆ ಅನುಗುಣವಾಗಿ ಪಾಪ ಪುಣ್ಯಗಳೆರಡು. ಪಾಪ ಅಂದರೆ ಕೆಟ್ಟ ಕೃತ್ಯಗಳನ್ನು, ಕರ್ಮಗಳನ್ನು, ಪುಣ್ಯಗಳನ್ನು, ಪುಣ್ಯ ಅಂದರೆ ಒಳ್ಳೆಯ ಕರ್ಮಗಳನ್ನು, ಫಲಗಳನ್ನು ಉಳಿಪ. ಪಾಪ ಫಲ ದೈತ್ಯಾದಿಗಳಿಗೆ ದೈತ್ಯಾದಿಗಳಿಗೆ ಕೊಟ್ಟು ತಮಸ್ಸನ್ನು ಕೊಡ್ತಾನೆ. ಪುಣ್ಯ ಫಲವನ್ನು ಮುಕ್ತಿಯೋಗರಿಗೆ ಕೊಟ್ಟು ಆನಂದವನ್ನು ಕೊಡ್ತಾನೆ. ಈ ಬಿಂಬರೂಪ ಹರಿಯು ಪರೋಪಕಾರಿ, ಪ್ರತ್ಯುಪಕಾರವಿಲ್ಲದೆ ಯಾವ ಥರದ ಅಪೇಕ್ಷೆಯನ್ನು ಬಯಸದೆ ಉಪಕಾರ ಮಾಡ್ತಾನೆ. ನಮ್ಮಿಂದ ಅವನಿಗೆ, ಅವನ ಪರಮಾತ್ಮನಿಗೆ ಏನೂ ಆಗಬೇಕಾಗಿಲ್ಲ. ನಮಗಿಷ್ಟೆಲ್ಲ ಮಾಡಿಸ್ತಾ ಇದ್ದಾನೆ, ನಮ್ಮಿಂದ ಏನೂ ಆಗಬೇಕಾಗಿಲ್ಲ. ನಮಗೆ ಉಪಕಾರ ಮಾಡ್ತಾ ಇದ್ದಾನೆ, ನಮ್ಮಿಂದ ಅವನು ಏನು ಬಯಸೋದಿಲ್ಲ.
ಅಥವಾ ಪರ ಅಂತಂದರೆ ಶ್ರೀಲಕ್ಷ್ಮೀ ದೇವಿ, ಬ್ರಹ್ಮಾದಿ ದೇವತೆಗಳಿಗೆ ಪರಮಾತ್ಮ ಅವರಲ್ಲಿ ನಿಂತುಕೊಂಡು ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾನೆ. ಇದು ಪರಮಾತ್ಮನ ಕರುಣಾಳುತ್ವ ತೋರಿಸುತ್ತೆ. ನಮ್ಮಿಂದ ಅವನಿಗೇನೂ ಇಲ್ಲ, ಅವನಿಂದೇ ನಮ್ಮ ಪ್ರತಿಯೊಂದು ಕ್ಷಣ ನಡೀತಾ ಇದೆ. ನಮ್ಮಿಂದೇನೂ ಇಲ್ಲ, ಆದರೂ ನಮಗಿಷ್ಟೆಲ್ಲ ಮಾಡ್ತಾ ಇದ್ದಾನೆ. ಈ ದೇಹವನ್ನು ಕೊಟ್ಟಿದ್ದಾನೆ. ಇಪ್ಪತ್ನಾಲ್ಕು ತತ್ವಾಭಿ ತತ್ವಾಭಿಮಾನಿ ದೇವತೆಗಳನ್ನ ದೇಹದಲ್ಲಿಟ್ಟಿದ್ದಾನೆ. ಆ ದೇವತೆಗಳ ಅಂತರ್ಗತನಾಗಿ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮ ತಾನಿದ್ದು, ಕಣ್ಣು ಕಾಣಿಸ್ತಾ ಇದೆ ಅವನ ಅನುಗ್ರಹದಿಂದ, ಕಿವಿ ಕೇಳಿಸ್ತಾ ಇದೆ ಅವನ ಅನುಗ್ರಹದಿಂದ, ಕಾಲು ನಡಲಿಕ್ಕೆ ಶಕ್ತಿ ಇದೆ ಅದು ಅವನ ಅನುಗ್ರಹದಿಂದ, ತಿನ್ನಲಿಕ್ಕೆ ಅನ್ನ ಸಿಕ್ಕಿದೆ ಅವನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಅವನ ಅನುಗ್ರಹದಿಂದ. ಹೀಗೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆಯನ್ನು ಮಾಡಿ. ನಾವೊಬ್ಬರಲ್ಲ, ಅನಂತ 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 ಜೀವರಾಶಿಗಳು, ಎಂಬತ್ನಾಲ್ಕು ಲಕ್ಷ ಯೋನಿಗಳಿವೆ. ಆಯಾ ಜೀವಗಳಿಗೆ ಆಯಾ ಸ್ಥಾನದಲ್ಲಿಡಬೇಕು. ಇವರೇ ತಂದೆ ಆಗಬೇಕು, ಇವರೇ ತಾಯಿ ಆಗಬೇಕು, ಇವರೇ ಬಂಧು ಬಳಗ ಆಗಬೇಕು, ಇವರಿಗೆ ಈ ಸ್ಥಾನದಲ್ಲೇ ಕರ್ಕೊಂಡು ಹೋಗ್ಬೇಕು. ಇದೆಲ್ಲ ನೋಡ್ರಿ, ನಮ್ಮ ಕಲ್ಪನೆಗೆ ಮೀರಿದ್ದು. ಆ ಮಹಾಲಕ್ಷ್ಮೀ ದೇವಿ ಹೇಳ್ತಾಳೆ, ನೀನು ಅನಂತ ಗುಣದ ಸಮುದ್ರದನ್ನ ನಾನು ಸಣ್ಣ ದೋಣಿಯೊಳಗೆ ಕೂತಿದ್ದೇನೆ ಅಂತ. ನನಗೆ ಅದು ಇದು ಆದಡ ಇದಡ ಕಾಣಿಸ್ತಾ ಇಲ್ಲ, ಅಷ್ಟು ಅನಂತ ಮಹಾಮಹಿಮನಾಗಿದ್ದಿ ಪರಮಾತ್ಮ ಅಂತ. ಇನ್ನು ನಾವಂತೂ ಯಾವ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಜೊತೆಗೆ ಯಾವಾಗಿರ್ತಾಳೋ ಅವಳೇ ಹೇಳ್ತಾ ಇದ್ದಾಳೆ. ಅಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಇಷ್ಟೆಲ್ಲ ಅನಂತ ಜೀವರಾಶಿಗಳಲ್ಲಿದ್ದು, ಈ ದೇವತೆಗಳ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿದ್ದು ಇಷ್ಟೆಲ್ಲ ಮಾಡಿಸ್ತಾ ಇದ್ದ. ನಾವು ಅವನ ಕೈಯಲ್ಲೇ ಅವನ ಅಧೀನದಲ್ಲಿದ್ದೇವೆ ಎಂದು ಯಾವ ಕಾಲಕ್ಕೂ ನಾವು ಸ್ವತಂತ್ರರಲ್ಲ. ಅದಕ್ಕೆ ಕೋಲು ಕುದುರೆ ಅಂತ ಹೇಳಿದ್ರು. ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡಬೇಕು. ಸೌಪರ್ಣಿ ವರವಹನ ನಾನಾ ರೂಪನಾಮದೆ ಕರೆಸುತ್ತವರ ಸಮೀಪದಲ್ಲಿ ದಖಿಳ ವ್ಯಾಪಾರಗಳ ಮಾಡುವನು. ಪಾಪ ಪುಣ್ಯಗಳೆರಡು ಅವರ ಸ್ವರೂಪಗಳನ್ನು ಸರಿಸಿ ಉಣಿಪ ಪರೋಪಕಾರಿ ಪರೇಶ ಪೂರ್ಣ ಆನಂದ ಜ್ಞಾನಘನ. ಸೌಪರ್ಣಿ ದೇವಿಗೆ ಪತಿಯಾಗಿರುವಂತಹ ಗರುಡನ ವಾಹನ, ಗರುಡನೇ ವಾಹನವಾಗಿರುವಂತಹ ಪರಮಾತ್ಮ ನಾನಾ ರೂಪನಾಮದಿ ಅಂತ ಹೇಳ್ತಾ ಇದ್ದಾರೆ. ಕೃಷ್ಣ ರಾಮ ಅನೇಕ ರೂಪಗಳಿಂದ ಕರೆಸಿಕೊಳ್ಳುತ್ತಾ, ಅರೇ ಅನೇಕ ರೂಪನಾಮಗಳಿಂದ ಕರೆಸಿಕೊಳ್ಳುತ್ತಾ ಅವರ ಸಮೀಪದಲ್ಲಿ ದಖಿಳ ವ್ಯಾಪಾರ.
ಹೊರಗೂ ಇದ್ದಾನೆ, ಒಳಗೂ ಇದ್ದಾನೆ, ಸ್ವರೂಪದಲ್ಲಿಯೂ ಇದ್ದಾನೆ, ಬಿಂಬರೂಪನಾಗಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಪರಮಾತ್ಮ. ತಾನೇ ಪ್ರೇರಿಸಿ ಪ್ರೇರ್ಯನಾಗಿ ಎಲ್ಲ ಜೀವರ ಕರ್ಮಗಳು, ಅವೇನು ಕರ್ಮಗಳಿವೆ ಮಾಡಿಸಿ, ದೈತ್ಯರಲ್ಲಿ ಕುಕರ್ಮಗಳನ್ನು ತಾನೇ ನಿಂತು ಅವರ ಕೈಯಿಂದ ಮಾಡಿಸಿ ಆಯಾ ಜೀವರುಗಳ ಸ್ವರೂಪಗಳನುಸರಿಸಿ ಅಂತ ಹೇಳ್ತಾ ಇದ್ದಾರೆ. ಸತ್ವ ರಜೋ ತಮೋ ಜೀವರ ಸ್ವರೂಪಕ್ಕೆ ಅನುಗುಣವಾಗಿ ಪಾಪ ಅಂದರೆ ಕೆಟ್ಟ ಕೃತ್ಯಗಳನ್ನು, ಪುಣ್ಯ ಅಂದರೆ ಒಳ್ಳೆಯ ಕರ್ಮಗಳನ್ನು, ಉಣಿಪ ಪಾಪ ಫಲಗಳನ್ನು ದೈತ್ಯಾದಿಗಳಿಗೆ ಕೊಡ್ತಾನೆ, ತಮಸ್ಸನ್ನು ದೈತ್ಯಾದಿಗಳಿಗೆ ಕೊಡ್ತಾನೆ, ಪುಣ್ಯ ಫಲವನ್ನು ಮುಕ್ತಿಯೋಗ್ಯರಿಗೆ ಕೊಟ್ಟು ಆನಂದವನ್ನು ಕೊಡ್ತಾನೆ. ಇಂತಹ ಬಿಂಬರೂಪನಾಗಿರುವಂತಹ ಪರಮಾತ್ಮ ಪರೋಪಕಾರಿ, ನಮ್ಮಿಂದ ಏನನ್ನೂ ಬಯಸದೆ, ಪ್ರತ್ಯುಪಕಾರವಿಲ್ಲದೆ, ಯಾವ ತರಹದ ಅಪೇಕ್ಷೆ ಇಲ್ಲದೆ ನಮಗೆ ಉಪಕಾರ ಮಾಡ್ತಾ ಇದ್ದಾನೆ. ನಮ್ಮಿಂದ ಅವನಿಗೇನೂ ಆಗಬೇಕಾಗಿಲ್ಲ. ಅಥವಾ ಪರೋಪಕಾರಿ ಅಂದರೆ ಇನ್ನೊಂದು ಅರ್ಥ ಹೇಳ್ತಾರೆ. ಪರ ಅಂದರೆ ಮಹಾಲಕ್ಷ್ಮೀ ದೇವಿ, ಬ್ರಹ್ಮಾದಿ ದೇವತೆಗಳಿಗೆ ನಿರ್ವ್ಯಾಜದಿಂದ ಉಪಕಾರ ಮಾಡ್ತಾ ಇದ್ದಾನೆ. ಅಂತಹ ಶ್ರೀಹರಿ ಅಂತ ಹೇಳಿ ಕರುಣಾಸಮುದ್ರನಾಗಿದ್ದಾನೆ. ಅವನೇ ನಮ್ಮ ಜೊತೆಗೆ ಇಲ್ಲೂ ಇದ್ದಾನೆ, ಮುಕ್ತಿಯಲ್ಲೂ ಇರ್ತಾನೆ ಅಂತ ಹೇಳಿ ಅವನನ್ನು ಕೊಂಡಾಡು ಅಂತ ಹೇಳ್ತಾ ಇದ್ದಾರೆ, ಕೊಂಡಾಡ್ತಾ ಇದ್ದಾರೆ. ಇದೆಲ್ಲ ಅವನಿಗೆ ಕ್ರೀಡಾವಿಲಾಸ ಸಂಧಿಯಲ್ಲಿ ಬಂದಿದೆ. ಅನಂತ ಜೀವರಾಶಿಯಲ್ಲಿದ್ದು ಅವರ ಯೋಗ್ಯತೆ ಕರ್ಮಕ್ಕೆ ಅನುಸಾರವಾಗಿ ಇಷ್ಟೆಲ್ಲ ಕ್ರಿಯೆಗಳನ್ನು ಮಾಡಿಸ್ತಾ ಇದ್ದಾನೆ. ಇದೆಲ್ಲ ಅವನಿಗೆ ಆಟವಿದ್ದಂತೆ. ಆದ್ದರಿಂದ ಇದು ಸರಿಯಾಗಿ ತಿಳಿದುಕೊಂಡು ಆ ಪರಮಾತ್ಮನ ಮಹಿಮೆಯನ್ನು ತಿಳ್ಕೊಳ್ರಿ ಅಂತ ಹೇಳ್ತಾರೆ. ಅಹರ ನಿದ್ರಾ ಮೈಥುನಗಳ ಹರಹ ಬಯಸಿ ಬಯಳ ಬಳಲುವ ಲಕ್ಷ್ಮೀ ಮಹಿತನ ಮಹಾಮಹಿಮೆಗಳ ನೆಂತರಿವ ನಿತ್ಯದಲೇ. ಅಹಿಕ ಸೌಖ್ಯವ ಮರೆದು ಮನದಲ್ಲಿ ಗ್ರಹಿಸಿ ಶಾಸ್ತ್ರಾರ್ಥಗಳ ಪರಮೋತ್ಸಾಹದಿ ಕೊಂಡಾಡು ತಲೆ ಮೈ ಮರೆದ ಒಗಲ್ಲದಲೇ. ನಿತ್ಯದಲ್ಲಿ ನಿರಂತರವಾಗಿ ಯಾವಾಗಲೂ ಆಹಾರ ಆಹಾರ ಮನಸ್ಸಿಗೆ ಬಂದಂತೆ ಊಟ ಮಾಡೋದು ಅಥವಾ ಮಿತಿ ಇಲ್ಲದೆ ಊಟ ಮಾಡೋದು ಸ್ವಾಭಾವಿಕವಾಗಿ. ನಿದ್ರೆ, ನಿದ್ದೆ ಬಂದಾಗ ಮಲ್ಕೊಳ್ಳೋದು, ಮೈಥುನ ದೇಶಕಾಲವರಿಯದೆ ಮನ ಬಂದಂತೆ ಕಾಮಿಯಾಗಿರುವುದು, ಆಹಾರ ನಿದ್ರಾ ಮೈಥುನಗಳನ್ನು ಅಹರಹರ ಕಾಲದಲ್ಲಿ ಬಯಸಿ ಅಪೇಕ್ಷಿಸಿ ಎಲ್ಲ ಕಾಲದಲ್ಲಿ ಅಪೇಕ್ಷಿಸಿ ಬಳಲುವಂತಹ, ದುಃಖ ಪಡುವಂತಹ ಇಂತಹ ಸ್ವಭಾವವುಳ್ಳಂತಹ ಜೀವರು ಲಕ್ಷ್ಮೀ ಮಹಿತನ, ಲಕ್ಷ್ಮೀದೇವಿಗೆ ಪತಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವಶ್ರೇಷ್ಠನಾಗಿರುವಂತಹ ಪರಮಾತ್ಮನ ಮಹಿಮೆಗಳನ್ನು, ಅನಂತ ಬಲ ಜ್ಞಾನ ಆನಂದಾದಿ ಗುಣ ಮಹಾಮಹಿಮೆಗಳನ್ನು ಎಂತರು ಹೇಗೆ ತಿಳಿತಾನಪ್ಪ? ಅವನಿಗೆ ತಿಳಿಯೋದೇ ಇಲ್ಲ ಅಂತ ಹೇಳ್ತಾರೆ. ಕಾರಣ, ಸಜ್ಜೀವಿಗಳೇ ಸುಜೀವಿಗಳೇ ಐಹಿಕ ಸೌಖ್ಯವ ಮರೆದು ಇಹಲೋಕ ಸಂಸಾರದ ಕತ್ತಿಗೆ ಜೇನುತುಪ್ಪ ಹತ್ತಿದ್ದು ನಾಲಿಗೆಯಿಂದ ನೆಕ್ಕುವುದು ಮರೆತು. ನೋಡ್ರಿ, ಕತ್ತಿಗೆ ಜೇನುತುಪ್ಪ ಹತ್ತಿದೆ, ಅದನ್ನು ನಾಲಿಗೆ ಮೇಲೆ ಇಟ್ಟರೆ ನಾಲಿಗೆ ಹೊಟ್ಟೋಗುತ್ತೆ, ಆ ಜೇನುತುಪ್ಪ ನೆಕ್ಲಿಕ್ಕೆ ಹೋಗಿ. ಹಾಗೆ ಅದನ್ನು ಬಿಟ್ಟು ಕಾಮುಕ ಮರೆತು ಅಂತ ಹೇಳ್ತಾರೆ. ಕಾಮುಕ ಕಾಮ್ಯ ಕರ ಕರ್ಮಗಳನ್ನು ಬಿಟ್ಟು ಶಾಸ್ತ್ರಾರ್ಥಗಳ ಮನದಲ್ಲಿ ಗ್ರಹಿಸಿ ಸದ್ಗುರುಗಳಿಂದ ಸಶಾಸ್ತ್ರ ಶ್ರವಣವನ್ನು ಮಾಡಿ ಅದನ್ನು ಮನದಿಂದ ಗ್ರಹಣ ಮಾಡಿ ದಾರ್ಢ್ಯದಿಂದ ಜ್ಞಾನವನ್ನು ಹೊಂದು. ಹರಿಯೇ ಸರ್ವೋತ್ತಮನಾಗಿದ್ದಾನೆ, ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಪರಮೋತ್ಸವದಿ ಅತಿಭಕ್ತಿಯಿಂದ ಆನಂದ ಉದ್ರೇಕದಿಂದ ಕೊಂಡಾಡುತ್ತಲೇ ಸ್ತೋತ್ರ ಮಾಡುತ್ತಾ ಮೈ ಮರೆದವಗಲ್ಲದಲೆ ಪರಮಾತ್ಮನ ಧ್ಯಾನಿಸುವವರಿಗೆ ಬೇರೆ ಯಾವ ಕಡೆಗೂ ಲಕ್ಷ್ಯ ಇರೋದಿಲ್ಲ, ಇನ್ನೇನು ಆಸೆಯೂ ಇರೋದಿಲ್ಲ. ಆ ಪರಮಾತ್ಮನ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮನ ಧ್ಯಾನದಲ್ಲಿ ಮಗ್ನನಾಗಿರ್ತಾನೆ. ಇದು ಹೇಳ್ತಾ ಇದ್ದಾರೆ, ಇಂದ್ರಿಯ ಲೋಲುಪರಿಗೆ ಇದು ಆಗೋ ಸಿಕ್ಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಯಿಂದ ಹಗಲು ರಾತ್ರಿ ಪ್ರತಿ ಕ್ಷಣಕ್ಕೆ ನೆನೆ ಹರಿಯ ಅಂತ ಹೇಳ್ತಾರೆ. ಪ್ರತಿ ಕ್ಷಣಕ್ಕೆ ಆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನನ್ನು ನೆನೆಸು. ಪ್ರತಿ ಕ್ಷಣಕ್ಕೆ ಅವನು ನೆನೆಸು. ಆಹಾರ, ನಿದ್ರೆ ಇದ್ರೆಗಳು ಸುಖದ ಬಯಸಿ ಅವನ ಮರಿಬೇಡ. ಅದೆಲ್ಲ ಸಿಕ್ಕಿದ್ದ ಅವನಿಂದಲೇ. ಆಹಾರ ನಿನಗೆ ಸಿಕ್ಕಿದೆ ಅವನ ಅನುಗ್ರಹದಿಂದ, ಒಳ್ಳೆ ಮನೆ ಸಿಕ್ಕಿದೆ ಅವನ ಅನುಗ್ರಹದಿಂದ, ಸುಖ ಸಿಕ್ಕಿದೆ ಅವನ ಅನುಗ್ರಹದಿಂದ. ಹಾಗೆ ಆ ಮಹಿಮನಾಗಿರುವಂತಹ ಪರಮಾತ್ಮನನ್ನು ಪ್ರತಿ ಕ್ಷಣಕ್ಕೆ ನೆನೆಸುತ್ತಾ ಇರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.